ತಾಯಿ ಆವಿರ್ಭಾವಾದ 9 ದಿನಗಳನ್ನು ನವರಾತ್ರಿ ಅಂತಾರೆ. ಈ ಸಮಯದಲ್ಲಿ ನಾವು ಪಡೀತಕ್ಕಂಥ ದೈವಿಕ ಶಕ್ತಿ ಮುಂದಿನ 10-12 ತಿಂಗಳಿಗೆ ಸಾಕಾಗತ್ತೆ, ಅಷ್ಟೊಂದು ಶಕ್ತಿಯುತವಾಗಿರುತ್ತೆ. ಹಾಗಾಗಿ ಕೂತಾಗ, ನಿಂತಾಗ, ಮಲಗದಾಗ, ಓಡಾಡುವಾಗ ಓಂ ಹ್ರೀಂ ಪರಾಶಕ್ತಿಯೈ ನಮಃ ಇದನ್ನು ಹೇಳ್ತಾ ಹೋಗಬೇಕು. ಇಲ್ಲಿ ನೀ ಬಂದಿರೋದು ಅಷ್ಟೇ, ಬರೀ ಅಭಿಷೇಕ ನೋಡಿ, ತೀರ್ಥ ಪ್ರೋಕ್ಷಣೆ, ಮಹಾಮಂಗಳಾರತಿ, ಪಾದ ನಮಸ್ಕಾರ ಅಲ್ಲ. ಇಲ್ಲಿಂದ ಹೋಗೋದ್ರೊಳಗೆ ಕನಿಷ್ಠ 5,000 ಜಪ ನಿನ್ನಿಂದಾಗಿರ್ಬೇಕು. ಆವಾಗ ಬಂದಿದ್ದಕ್ಕೂ ಸಾರ್ಥಕ. ಮನೇಲಿ ಹೋದ್ಮೇಲೂ ಅಷ್ಟೇ. ನಿನಗೆ ಗೊತ್ತಿರಲಿ, ನಾ ಬ್ಯಾಂಕ್ ಹೋಗುವಾಗಲೂ 10,000 ರಿಂದ 15,000 ಜಪ ಮಾಡುವೆ. ಅದು ಬಿಟ್ಟು ತಾನೇ ಜಪ ತಾನೇ ತಾನಾಗಿ ಆಗ್ತಾ ಇದ್ದಿದ್ದು ಬೇರೆ. ಯಾಕಂದ್ರೆ ಅವಾಗ ಕೂತಾಗ, ನಿಂತಾಗ, ಬ್ಯಾಂಕಿನ ಕೆಲಸ ಮಾಡುವಾಗ ಒಳಗಡೆ ತಾನೇ ತಾನೇ ಜಪ ಆಗೋದು, ಅಜಪ ಜಪ ಅಂತ ಕರೀತಾರೆ ಅದು. ನಾನು ಮಾಡ್ತಾ ಇದ್ದಿದ್ದೆ 10,000 ರಿಂದ 15,000. ಭಗವತಿ ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ಲು ನನಗೆ. ಯಾಕೆಂದರೆ ಮೈಸೂರಿಂದ ದೂರ ದೂರಾದ ಮಡಿಕೇರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಹೋಗ್ತಾ 3.5 ಗಂಟೆ, ಬರ್ತಾ 3.5 ಗಂಟೆ. ಯಾರೋ ಡಿಸ್ಟರ್ಬ್ ಇಲ್ಲ, ಮನೇಲಿದ್ರೆ ತಾನೇ ಡಿಸ್ಟರ್ಬ್ ಆಗೋದು. ಹೋಗ್ತಾ 3.5 ಗಂಟೆ, ಬರ್ತಾ 7 ಗಂಟೆ. ಓಂ ಹ್ರೀಂ ನನ್ನ ಪಾಡಿಗೆ ನಾನು ಎಷ್ಟೇ ಬಸ್ ರಶ್ ಇದ್ರೂ ನನಗೆ ಸೀಟ್ ಬಿಟ್ಕೊಡೋರು. ಹಾಗೆ ಅದಕ್ಕೆ ಮುಂಚೆ ನಾ ಚಾಮರಾಜನಗರದ ಹತ್ರ ಅರ್ಕಲ್ವಾಡಿ ಅಂತಿದೆ, ಅಲ್ಲಿಗೆ ಹೋಗ್ತಾ ಇದ್ದೆ. ಚಾಮರಾಜನಗರದಿಂದ ಬಸ್ಸಲ್ಲಿ ಹೋಗುವೆ. ಚಾಮರಾಜನಗರಕ್ಕೆ ಮೈಸೂರಿಂದ ಬಸ್ ಟ್ರೈನ್ ಇದೆ ಒಂದು ಸಾಮಾನ್ಯ, ಈಗೇನು ಚೇಂಜ್ ಆಗಿದೆ ಟೈಮ್ ಗೊತ್ತಿಲ್ಲ. 7:10ಕ್ಕೆ ಬಿಡೋದು, ಕರೆಕ್ಟಾಗಿ 9 ಗಂಟೆಗೆ ಚಾಮರಾಜನಗರ. ಎಲ್ಲ ಅಫಿಷಿಯಲ್ಸ್ ಅದರಲ್ಲೇ ಹೋಗೋರು. ನಾನು ಈ ದೇವಿಯ ಆರಾಧನೆ ಮಾಡಿದ್ಮೇಲೆ ನಾನು ಮೇನ್ ಸ್ಟೇಷನ್ಗೆ ಹೋಗ್ತಾ ಇದ್ದೆ. ಚಾಮರಾಜಪುರಂ ನಮ್ಗೆ ಹತ್ರ ಇತ್ತು, ಅದರಲ್ಲಿ ಬರೋ ಹೊತ್ತಿಗೆಲ್ಲ ಫಿಲಪ್ ಆಗಿಬಿಟ್ಟಿರೋದು, ಸೀಟ್ ಸಿಗ್ತಿದ್ದಿಲ್ಲ. ಮೇನ್ ಸ್ಟೇಷನ್ಗೆ ಸ್ಕೂಟ್ರ್ ತಗೊಂಡು ಹೋಗಿ ನಿಲ್ಲಿಸಿ ಅಲ್ಲಿಂದ ಹೊರಡುವೆ. ನಾನು ಹೋದಾಗ ಅಲ್ಲಿಂದಲೇ ಟ್ರೈನ್ ಹೊರಡ್ತಾ ಇದ್ದಿದ್ದರಿಂದ ಖಾಲಿ ಇರೋದು, ಸ್ವಲ್ಪ ಬೇಗನೂ ಹೋಗ್ತಾ ಇದ್ದೆ. ಟ್ರೈನಲ್ಲಿ ಸಿಂಗಲ್ ಸೀಟ್ ಇರುತ್ತೆ, ಒಂದು ಎದುರು ಬದುರಿಗೆ, ಈ ಕಡೆ ಮೂರು ಮೂರು ಇರುತ್ತೆ. ನಾ ಸಿಂಗಲ್ ಸೀಟಲ್ಲಿ ಕೂರ್ತಾ ಇದ್ದೆ. ಎಷ್ಟು ಉನ್ನತ ಸ್ಥಿತಿಲಿ ಇತ್ತು ಅವಾಗ ಅಂದರೆ, ನಾ ಸಿಂಗಲ್ ಸೀಟಲ್ಲಿ ಕೂತಿದ್ದೆ. ಎದುರುಗಡೆ ಸೀಟಲ್ಲಿ ನಾ ಬ್ಯಾಗು ಇಡ್ತಿರ್ಲಿಲ್ಲ. ಟ್ರೈನು ತುಂಬಿ ತುಳುಕಾಡ್ತಿರೋದು, ಮೇಲೆಲ್ಲ ಕೂತಿರೋರು. ಆದರೆ ನನ್ನ ಎದುರುಗಡೆ ಸೀಟಲ್ಲಿ ಮಾತ್ರ ಯಾರೂ ಕೂತಿರ್ತಿದ್ದಿಲ್ಲ. ಯಾಕೆಂದರೆ ಜಗನ್ಮಾತೆ ಕೂತಿರೋರು. ಇದು ಒಂದು ದಿನ ಅಲ್ಲ, ಒಂದು ತಿಂಗಳಲ್ಲ, 3 ವರ್ಷ ಯಾರೊಬ್ಬರು ಆ ಎದುರುಗಡೆ ಸೀಟಲ್ಲಿ ಕೂತಿರ್ತಿಲ್ಲ. ಖಾಲಿ ಇರೋದು ಸೀಟು, ಬ್ಯಾಗು ಇಟ್ಟಿರ್ತಿತ್ತಲ್ಲ, ಏನೂ ಇಟ್ಟಿರ್ತಿದ್ದಿಲ್ಲ.
ಅಮ್ಮನಿಗೆ ಹೇಳಿದ್ದೆ ಆಗ ನಮ್ಮ ಗುರುಗಳು ಹೇಳಿದರು, ಶ್ರೀಚಕ್ರ ಪೂಜೆ ಮಾಡಬೇಕು, ತ್ರಿಕಾಲ ಲಲಿತಾ ಸಹಸ್ರನಾಮ ಪಾರಾಯಣ ಆಗಬೇಕು, ಕನಿಷ್ಠ 5000 ಜಪ ದಿನಕ್ಕಾಗಬೇಕು. ಹಾಗಾಗಿ ಅಮ್ಮನಿಗೆ ಹೇಳಿದೆ, ನಿಂಗಿದೆಲ್ಲ ಕತೆ ಅನ್ಸತ್ತೆ, ಬಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗೆ ಅಲ್ಲಿಂದ ಬಂದಲ್ಲ ಅನ್ನಿಸ್ತಿದೆ ಅಷ್ಟೆ. ಅಮ್ಮನಿಗೆ ನಾನು ಹೇಳಿದೆ, ನನಗಿಷ್ಟೆಲ್ಲ ಮಾಡೋಕ್ಕಾಗಲ್ಲ, ನೀನು ನಾನುವೇ ಒಪ್ಪಂದ ಮಾಡ್ಕೊಳ್ಳೋಣ, ನನ್ನಮ್ಮ ಅಲ್ವಾ ಅಂತಾನೆ. ಅದಕ್ಕೆ ನಾನು ಹೇಳಿದೆ, ನಾನು 3 ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೀನಿ, 5000 ಜಪ ನೀನೇ ಮಾಡು. ಎಸ್, ನಾನಿಲ್ಲಿ ಟ್ರೈನಲ್ಲಿ ಅಲ್ಲಿ ಕೂತ್ಕೊಂಡು ಲಲಿತಾ ಸಹಸ್ರನಾಮ ಮಾನಸಿಕವಾಗಿ ಹೇಳ್ತಾ ಇದ್ದೆ, ಅವಳು ಎದುರುಗಡೆ ಕೂತ್ಕೊಂಡು ಜಪ ಮಾಡ್ತಾ ಇರೋಳು, ಅದರಿಂದ ಯಾರೂ ಕೂತಿರ್ತಿಲ್ಲ ಗೊತ್ತಾ. ಆ ಥರ ಅನುಭವಗಳನ್ನು ನಿನಗೆ ಹೇಳ್ತಾ ಹೋಗ್ಬಿಟ್ರೆ ನಿನಗೆ ಮೈನಿವಿರಳೆ ಎದ್ದು ಬಿಡುತ್ತೆ, how it is possible. ಹಾಗೆ ಅಂತ ನಮ್ಮ ಗುರುಗಳ ದೇಹತ್ಯಾಗ ಆದ ಮೇಲೆ ಒಂದು ವರ್ಷದೊಳಗೆ ಭಾಗ್ಯಮ್ಮನೂ ಹೋದರು. ಅಷ್ಟೊತ್ತಾಗಲೇ ಇದು ನಾನು ಪುಟ್ಯಮ್ಮಿನಿಂದನೂ ಕೂಡ ಬಂದಿದ್ದೆ. ಜಗತ್ತು ಏನು, ಪ್ರಪಂಚ ಏನು, ಭಗವಂತ ಏನು ಅನ್ನೋದು ಚೆನ್ನಾಗಿ ಅರ್ಥವಾಗಿ ಹೋಗಿದ್ದೆ. ಉನ್ನತ ಸ್ಥಿತಿಯ ದಿನಗಳು. ಆ ಸ್ಥಿತಿಗಳಲ್ಲಿ ಜಗನ್ಮಾತೆ ನನ್ನ ಜೊತೆಗೇ ಇರೋಳು. ಇನ್ ಎ ಫಿಸಿಕಲ್ ಫಾರ್ಮ್, ಮಾನಸಿಕವಾದ ಕಲ್ಪನೆ ಅಲ್ಲ, ಭ್ರಮೆ ಅಲ್ಲ. ನಿನಗೆ ಅದು ಹೇಗೆ ಅನ್ನೋದು ಸ್ಟೇಜ್ ಬೈ ಸ್ಟೇಜ್ ಯಾವಾಗಲಾದ್ರು ಹೇಳ್ಕೊಡ್ತೀನಿ, ಅದು ಹೇಗಾಗತ್ತೆ ಅನ್ನೋದು. ಸುಮ್ಮನೆ ಕೂತಾಗ ಅನ್ಸೋದಲ್ಲ, actually she was there with me. ಅದೊಂದು 3 ವರ್ಷ ಮಾತ್ರ. ಈಗ ಮತ್ತೆ ಆ ಅನುಭವಗಳಿಲ್ಲ. ಆ 3 ವರ್ಷದಲ್ಲಿ ಮಾತ್ರವ ನಾನವಾಗ ಆಡಿಟ್ ಸೆಕ್ಷನಲ್ಲಿದ್ದೆ, ಆಡಿಟರ್ ಆಗಿ ಹೋಗ್ತಾ ಇದ್ದೆ. ಬೇರೆ ಬೇರೆ ಬ್ರ್ಯಾಂಚ್ ಇನ್ಸ್ಪೆಕ್ಷನ್ಸ್ಗೆಲ್ಲ ಹೋಗುವೆ. ಇವಳ ಜೊತೇಲಿ ಬರೋಳು, ಪುಟ್ಟ ಹುಡುಗಿ, ಕೆಂಪು ಲಂಗ, ಹಸಿರು ರೌಕೆ, ತಲೆ 2 ಜಡೆ ಹಾಕ್ಕೊಂಡು, ದಾಸವಾಳದ ಹೂವು ಮುಡ್ಕೊಂಡು, ಹಣೆಗಿಟ್ಕೊಂಡು ನಗ್ನಗ್ತಾ ಬರೋಳು, ಯಾವಾಗಲೂ ಜೊತೆಲಿರೋಳು. ಒಂದಿನ ಆ ಊರ ಹೆಸರೆಲ್ಲ ಮರ್ತುಬಿಟ್ಟೆ, ಗುಂಡ್ಲುಪೇಟೆ ತಾಲೂಕು ಆಲತ್ತೂರ ಅಲ್ಲ, ಇನ್ಯಾವುದೋ ಮರ್ತುಬಿಟ್ಟೆ. ಅಲ್ಲೊಂದು ಬ್ರ್ಯಾಂಚ್ ಇದೆ, ಅಲ್ಲಿಗೆ ಇನ್ಸ್ಪೆಕ್ಷನ್ಸ್ಗೆ ಹೋಗಿದ್ದೆ. ವಾಪಸ್ ಬರಬೇಕು. ವಾಪಸ್ ಬರುವಾಗ ಲಾಸ್ಟ್ ಬಸ್ ಇದ್ದಿದ್ದು 5:15ಗೆ. ಸರಿ, ಬಸ್ ಬಂತು, ತುಂಬಿ ತುಳುಕ್ತಾ ಇತ್ತು.
ಸರಿ, ನಾನು ಕಷ್ಟಪಟ್ಟು ಹತ್ತಿದ್ದೀನಿ, ಇವಳು ಹತ್ತಾ ಇಲ್ಲ, ಅಲ್ಲೇ ನಿಂತಿದ್ದಾಳೆ. ಬಾ ಅಂದರೆ ನಗ್ತಾ ನಿಂತಿದ್ದಾಳೆ. ಕೊನೆಗೆ ರೇಗಿದೆ, ಬಾ, ಇಲ್ಲಿ ಸೀಟ್ ಇರತ್ತ ನೋಡು, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಬಾ ಅಂತ. ಕೊನೆಗೆ ನನ್ನ ಜೊತೆ ಹತ್ತಿ ಬಂದು ಒಳಕ್ಕೆ ಹೋದ ತಕ್ಷಣ ಯಾರೋ ಒಬ್ಬರು, ಸರ್ ನಿಮಗೆ ಅಂತ ಸೀಟ್ ಇಟ್ಟಿದೆ, ಬನ್ನಿ ಕೂತ್ಕೊಳ್ಳಿ ಅಂತ ಕೊಟ್ಟರು. ಆಗ ಅವಳು ನನ್ನ ಮುಖ ನೋಡಿ ನಗ್ತಾ ಇದ್ಲು. It was such a time. ಹೆಚ್ಚು ಮಾತಾಡ್ತಿರ್ಲಿಲ್ಲ, ಕಣ್ಣಲ್ಲೇ ಮಾತುಗಳು, ಬಾಯಿ ಬಿಟ್ಟು ಮಾತಾಡಿದ್ದು ತುಂಬ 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 ಕಡಿಮೆ. ನನ್ನ ಕಾಲು ನೋಡಿ ಹೇಳೋಳು ಸ್ನಾನಕ್ಕೆ ಹೋದರೆ ಅವಳೇ ಸ್ನಾನ ಮಾಡಿಸ್ತಾ ಇದ್ಲು. ಎಷ್ಟು ಕೊಳೆ ಮಾಡ್ಕೊಂಡಿದ್ದೆ ಉಜ್ಜು ಅಂತ ಅವಳೇ ಉಜ್ಜೋಳು. ಈಗಲೂ ಪ್ರಾರ್ಥನೆ ಅದನ್ನೇ ಮಾಡೋದು, ಯಾಕೆ ನನ್ನನ್ನು ಈ ಥರ ಕಳಿಸ್ಬಿಟ್ಟೆ, ವಾಪಸ್ ನೀನು ನಿನ್ನ ಹತ್ರಕ್ಕೆ ಕರ್ಕೊ, ನನಗೆ ಈ ಆಟ ಬೇಡ, ಇದಕ್ಕೆ ಬೇರೆ ಯಾರನ್ನಾರು ನೋಡು, ನಾನು ನಿನ್ನ ಜೊತೆ ಇರಬೇಕು, ನಿನ್ನ ಕಾರ್ಯಕ್ಕೆ ಬೇರೆ ಯಾರನ್ನಾರು ಮಾಡೋಕ್ಕಾಗಲ್ವಾ ಅಂತ ದಿನವೂ ಅದೇ ಪ್ರಾರ್ಥನೆ ಮಾಡೋದು. Take me back, ನನಗಿದು ಬೇಕಾ. ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಅವಳೇ ಮಾಡ್ಕೊಂಡು. ಇವತ್ತಿಗೂ ಅನಿಸುತ್ತೆ, ಇದೆಲ್ಲ ನಿಜನಾ, ಕಥೆನಾ, ಭ್ರಮೆನಾ, ನನ್ನ ಮನಸ್ಸಿನ ಭ್ರಾಂತಿನ? ಆದರೆ ಅದು ಭ್ರಾಂತಿಯೂ ಅಲ್ಲ, ಕನಸು ಅಲ್ಲ. ಕಳೆದ ಆ 3 ವರ್ಷಗಳು ಅತ್ಯಂತ ಜೀವನದಲ್ಲಿ to live with God, to live with God is a great thing. ಅದನ್ನು ಓದಿದ್ದೆ, ರಾಮಕೃಷ್ಣರಿಗೆ ಹೀಗಾಗ್ತಿತ್ತು ಅಂತ.
ನನ್ನ ಜೀವನದಲ್ಲೂ ನಾನು ಅದನ್ನು ಅನುಭವಿಸ್ತೀನಿ ಅಂದ್ಕೊಂಡಿರಲಿಲ್ಲ. ಬಟ್ ಅವಳ ಕೃಪೆ ಇವತ್ತಿಗೂ ಅಷ್ಟೇ, ನನಗೊಂದು ಚೂರು ನೋವಾಗದಾಗೆ ನೋಡ್ಕೋತಾ ಇರ್ತಾಳೆ. ನಾನು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಆದರೆ ಇವತ್ತು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇಲ್ಲ ಅಷ್ಟೆ. ಅದು only those 3 years I could able to find to be with the physical form. ಕೂತ್ಕೊಂಡಾಗ ಆಗ್ತಕ್ಕಂಥ ಅನುಭವ ಅದು ಬೇರೆ, ಆದರೆ ಫಿಸಿಕಲ್ ಫಾರಮ್ ಆಗಿ ಜೊತೆಯಲ್ಲಿರುವಾಗ ಆಗ್ತಕ್ಕಂಥ ಅನುಭವನೇ ಇವತ್ತಿಗೂ ಇದು ಸಾಧ್ಯವಾ ಅಂತ ಎಲ್ಲರಿಗೂ ಅನಿಸುತ್ತೆ, ನನಗೂ ಅನಿಸುತ್ತೆ. How it all happen. ಇವತ್ತಿಗೂ ಅಷ್ಟೇ, ಇಷ್ಟೆಲ್ಲ ನಿಮ್ಮ ಜೊತೆ ಒಡನಾಡಿರ್ತೀನಿ. ನೀವು ಮತ್ತೆ ನನಗೆ ಸಿಕ್ಕಿದ್ರೆ ನೀವು ಮತ್ತೆ ನನ್ನನ್ನು ಪರಿಚಯ ಮಾಡ್ಕೋಬೇಕು, ಯಾರೇ ಆತ್ಮೀಯರಾದರೂ ಕೂಡ. ಇದೇನು ಅಪ್ಪಾಜಿ ಇಷ್ಟು ಚೆನ್ನಾಗಿ ನಾನು ಅವ್ರ ಜೊತೆನೇ ಇದ್ದೆ, ನಾನು ಮರೆತು ಬಿಟ್ರಾ ಅನಿಸುತ್ತೆ. ಹೌದು, ಮರೆತು ಬಿಡ್ತೀನಿ. ನಾ ಮರೆಯಲ್ಲ, ಅವಳು ಮರೆಸ್ಬಿಡ್ತಾಳೆ. ನಾನೇ ನಮ್ಮ ಮನೆಯಲ್ಲಿ ಶ್ರೀಚಕ್ರ ಪೂಜೆ ಮಾಡುವಾಗ ಸ್ಪಷ್ಟವಾಗಿ ಅದರ ಅನುಭವ ಆಗ್ತಿತ್ತು. ಈಗ ನನ್ನ ಮಗ, ನಾನು ನಿತ್ಯ ಹೊರಗಡೆ ಬರೋದ್ರಿಂದ ನನ್ನ ಮಗ ಮಾತ್ರ ಮಾಡ್ತಾ ಇದ್ದಾನೆ, ಅವನಿಗೆ ಆ ಅನುಭವಗಳಾಗಕ್ಕೆ ಶುರುವಾಗ್ಬಿಟ್ಟಿದೆ. ಎಷ್ಟು ಸಾವಿರ ಜನರನ್ನು ನೋಡ್ಕೊಂಡ್ಬಂದಿದ್ರು ಅದಕ್ಕೆ ಹೆಸರೇಳಿ ನಮಸ್ಕಾರ ಮಾಡು, ಹೆಸರೇಳಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡುವಾಗ ಹೆಸರೇಳಿ ನಮಸ್ಕಾರ ಮಾಡು. ನಿನ್ನ ಹೆಸರು ನಿನ್ನ ಮುಖ ನನ್ನಲ್ಲಿ ಜ್ಞಾಪಕ ಇರುತ್ತೆ. ಎಲ್ಲಿವರೆಗೆ ಜ್ಞಾಪಕ ಇರುತ್ತೆ ಅಂದರೆ ಶ್ರೀಚಕ್ರದ ಪೂಜೆ ಮಾಡುವವರೆಗೆ. ನಿಜವಾಗಿ ಏನು ನಡೆಯುತ್ತೆ ಅಂದರೆ, ಪೂಜೆಗೆ ಕೂತು ತಾಯಿಯ ಧ್ಯಾನ ಮಾಡಿ, ಅಭಿಷೇಕ ಮಾಡಿ, ಅಲಂಕಾರ ಮಾಡೋ ಸಮಯಕ್ಕೆ ಸರಿಯಾಗಿ ನಾನು ಯಾರ್ಯಾರು ಹಿಂದಿನ ದಿನ ನೋಡಿದ್ರು ಅವರೆಲ್ಲ ಅದರೊಳಗೆ ಹೊರಟೋಗ್ತಾರೆ. ತಾಯಿ ಒಬ್ಬಳು ಮಾತ್ರ ಉಳ್ಕೋತಾಳೆ, ಡಿಲೀಟ್, ಮತ್ತೆ ನೆನಪಿರಲ್ಲ. ಯಾಕೆಂದರೆ ಇದೆಲ್ಲವನ್ನೂ ನೆನಪಿಟ್ಕೊಂಡ್ರೆ ಅವಳನ್ನು ಮರೆತು ಬಿಡ್ತೀವಿ ಅಂತ ಅವಳ ಇಚ್ಛೆ ಇರಬಹುದು ಅಂತನ್ಸುತ್ತೆ. ಹಾಗಾಗಿ ಎವ್ರಿ ಟೈಮ್ ನಯನಂಗೂ ನಾನು ಹೇಳ್ತಿರ್ತೀನಿ, ನೀನು ನನ್ನ ಜೊತೆ ಓಡಾಡ್ತಿರ್ಬೋದು, ಆದರೆ every day you have to ನಾನು ಅಪ್ಪಾಜಿ ನಯನ ಅಂತ ನೀ ಹೇಳಬೇಕು. ಅದಕ್ಕೆ ನಾನು ಹೇಳ್ತಿರ್ತೀನಿ, ನಮಸ್ಕಾರ ಮಾಡೋಕೆ ಬಂದರೆ ನೀನು ನನ್ನ 10 ಸರಿ ನಾನು ನಿನ್ನನ್ನು ನೋಡಿದ್ರು ನಿನ್ನ ಹೆಸರು ಹೇಳಿ ನಮಸ್ಕಾರ ಮಾಡು, ಹೆಸರು ಹೇಳಿ ನಮಸ್ಕಾರ ಮಾಡು. ಅದು ಆ 24 ಗಂಟೆಯಲ್ಲಿ ಮತ್ತೊಂದು ಸರಿ ಡಿಲೀಟ್ ಆಗ್ತಾ ಇರುತ್ತೆ, ಮಾತ್ರ ಅವಳು ಉಳ್ಕೋತಾ ಇರ್ತಾಳೆ, ಮತ್ತೆ ಸೇರ್ತಾ ಇರುತ್ತೆ, ಮತ್ತೆ ಡಿಲೀಟ್ ಆಗ್ತಾ ಇರುತ್ತೆ. That is how it all happens. ಹಾಗಾಗಿ ಅದೊಂದು ಅದಮ್ಯವಾದಂಥ ಕ್ಷಣಗಳು. ಅದಕ್ಕೆ ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾಚೈತನ್ಯ. ನೀನು ಯಾವ ರೂಪದಲ್ಲಿ ಕಾಣಬೇಕು ಆ ರೂಪದಲ್ಲಿ ನಿನ್ನ ಜೊತೆ ಒಡನಾಡುವ ಮಹಾ ಚೈತನ್ಯ ಅದು ಒಡನಾಡತ್ತೆ. ನಮ್ಮ ಪ್ರಜ್ಞಾಸ್ಥಿತಿ ಆ ಉನ್ನತೀಕರಣಗೊಂಡಾಗ ಏನೆಲ್ಲ ಆಗತ್ತೆ ಅನ್ನೋದನ್ನು ಬಾಯ್ಬಿಟ್ಟು ಕೂಡ ಹೇಳಕ್ಕೂ ಆಗಲ್ಲ. ಒಂದು ಸರಿ ಧ್ಯಾನಕ್ಕೆ ಕೂತ್ರೆ ಗಂಟೆಗಟ್ಟಲೆ ಕೂತಿರ್ತಾ ಇದ್ದೆ. ಅವಳೇ ಬಂದು ಎಬ್ಸೋಳು, ಏಳು ಮೇಲೆ ಸಾಕು, ನಾನಿಲ್ಲೇ ಇರುವ. ಭಾಗ್ಯ ದೇಹತ್ಯಾಗ ಆದಮೇಲೆ ನಾ ಮನೆಯಲ್ಲಿ ಅಡುಗೆ ಮಾಡ್ತಾ ಇರಲಿಲ್ಲ. ಯಾರು ಏನಾದ್ರು ಬಂದು ತಂದಿಟ್ಟು ಹೋಗಿದ್ರೆ ತಿಂತಾ ಇದ್ದೆ ಇದ್ದೆ. ಬೆಳಗ್ಗೆ ಮಾತ್ರ 3 ಗಂಟೆಗೆ ಎದ್ದು ಅನ್ನಕ್ಕಿಟ್ಟು ಅನ್ನಕ್ಕೆ ಮೊಸರನ್ನ ಮಾಡಿ ಶ್ರೀಚಕ್ರ ಪೂಜೆ ಮುಗಿಸಿ ನೈವೇದ್ಯ ಮಾಡಿ ಒಂದು ಬಾಕ್ಸ್ ಹಾಕ್ಕೊಂಡು 6:15ಕ್ಕೆ ಬಸ್ ಸ್ಟ್ಯಾಂಡಲ್ಲಿರುವೆ. ಗೋಕರ್ಣ ಮುರುಡೇಶ್ವರ ಬಸ್ ಬರೋದು ಅವಾಗ ಯಾವುದು ಆ ಟೈಮಲ್ಲಿ ಖಾಲಿ ಇರ್ತಿತ್ತು. ಕಂಡಕ್ಟರ್ಗಳು ಬಂದು ನಮಸ್ಕಾರ ಮಾಡಿಬಿಟ್ಟು ಅವ್ರ ಜೊತೆ ಸೀಟಿಲಿ ಕೂತಿರ್ತಾರೆ. ಥ್ರೂಔಟ್ ಜಪ. ನಾನು ನಿಂಗೆ ಹೇಳ್ತಾ ಇದ್ದೆ, ಮನಸ್ಸು 3 ಕೆಲಸಗಳನ್ನು ಒಟ್ಟಿಗೆ ಮಾಡೋಕ್ಕಾಗತ್ತೆ ಅಂತ. ಅದೆಲ್ಲ ಅನುಭವದ ಮಾತು. ಒಂದು ಮನಸ್ಸು ಲಲಿತಾ ಸಹಸ್ರನಾಮ ಹೇಳ್ತಾ ಇರೋದು ಮಾನಸಿಕವಾಗಿ, ಜೋರಾಗಲ್ಲ. ಮನಸ್ಸಲ್ಲಿ ಒಂದು ಭಾಗ ಲಲಿತಾ ಸಹಸ್ರನಾಮ ಹೇಳ್ತಿದ್ರೆ ಇನ್ನೊಂದು ಭಾಗ ಓಂ ಹ್ರೀಂ ಪರಾಶಕ್ತಿ ನಮಃ ಹೇಳ್ತಾ ಇರೋದು. ಮೂರನೇ ಭಾಗ ಭಾವಾರ್ಥವನ್ನು ಕೇಳ್ತಾ ಇರೋದು ದೇವಿ ಭಾಗವತ. ಮನಸ್ಸು ಏಕಕಾಲದಲ್ಲಿ ದುಡಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ. ಕಟ್ಟ ಕಡೆಯ ಹಂತದಲ್ಲಿ ನಾನು ಹೇಳಿದ್ನಲ್ಲ, ನಿನ್ನೆ ಹೇಳ್ತಾ ಇದ್ದೆ ಅನ್ಸತ್ತೆ, 1000 ಕೋಟಿ ಜಪ ದಿನಕ್ಕಾಗ್ತದೆ. ಹೇಗೆ ನೀನು ಏನು ನೀನು ಅನ್ಕೋತೀಯ, ಅದು ನೀನಾಗ್ತೀಯ. ನಾನು ಈ ದೇಹ ಅಂದ್ಕೊಂಡು ನಾ ಮಾಡಿದರೆ 1,000, 2,000, 5,000, 10,000 ಮಾಡ್ಬೋದು. ಆದರೆ ಉನ್ನತೀಕರಣಕ್ಕೆ ಹೋಗಿ ನಿನ್ನನ್ನು ನೀನು ಬದಲಾಯಿಸ್ಕೊಂಡ್ಬಿಟ್ರೆ, ಒಂದು ಹಂತದಲ್ಲಿ ನನ್ನನ್ನು ನಾನು ಬದಲಾಯಿಸ್ಕೊಂಡು ನನ್ನಲ್ಲಿರುವ ಪ್ರತಿ ರಕ್ತದ ಕಣಗಳೂ ನಾನೇ ಅನ್ನುವ ಮಟ್ಟಕ್ಕೆ ಏರಿದಾಗ ಆ ಇಡೀ ರಕ್ತದ ಕಣ ಒಳಗಡೆ ದೇಹದಲ್ಲಿ ಸಂಚಾರ ಆಗೋದು ಗೊತ್ತಾಗ್ತಾ ಇರೋದು, ಅದೆಲ್ಲವೂ ಹೃದಯಕ್ಕೆ ಹೋಗುವಾಗ ಎಲ್ಲ ರಕ್ತ ಕಣಗಳು ಏಕಕಾಲದಲ್ಲಿ ಓಂ ಹ್ರೀಂ ಪರಾಶಕ್ತಿ ನಮಃ ಹೇಳ್ಕೊಂಡು ಹೃದಯಕ್ಕೆ ಬರೋದು. ಮತ್ತೆ ಹೃದಯದಿಂದ ಅದನ್ನು ನಾನು ನೋಡ್ತಾ ಇದ್ದೆ, ನಾನೇನೂ ಮಾಡ್ತಿರ್ಲಿಲ್ಲ. ಹಾಗಾಗಿ ಒಂದು ನಿಮಿಷಕ್ಕೆ ಎಷ್ಟೋ ಕೋಟಿ ಜಪ ಆಗ್ತದೆ. ಇದೆಲ್ಲ ಕೂಡ ಸಾಧನೆಯ ವಿವಿಧ ಹಂತಗಳು. ಕಟ್ಟೆ ಕಡೆಯ ಸತ್ಯ ಏನಂದರೆ ಅವಳೊಬ್ಬಳೇ ಸತ್ಯ, ಅವಳೇ ಏಕಮೇವ ಸತ್ಯ. ಆದರೆ ಅವಳ ಕರುಣೆ, ಪ್ರೀತಿ, ದಯೆ ಪ್ರಪಂಚದಲ್ಲಿ ನೆಲ್ಲೂ ನಾವು ನೋಡೋಕ್ಕಾಗಲ್ಲ, ನೋಡೋಕ್ಕೆ ಸಾಧ್ಯವೂ ಇಲ್ಲ. ಆ ತಾಯ್ತನದ ಮಮತೆ it all happens. ಇವತ್ತಿಗೂ ಒಂದು ಅರ್ಥವಾಗದೇ ಇರುವ ಸತ್ಯ ಅಂದ್ರೆ ಏನು ಅಂದರೆ, ನಾನೊಂದು ತಪಸ್ವಿ ಅಲ್ಲ, ಅಥವಾ ಯಾವುದೋ ಮಠ ಮಂದಿರದಲ್ಲಿ ಬೆಳೆದವನೂ ಅಲ್ಲ, ಅಥವಾ ಎಲ್ಲವನ್ನ ಬಿಟ್ಟು ಹಿಮಾಲಯಕ್ಕೆ ಹೋಗಿ ತಪಸ್ ಮಾಡಿದವನೂ ಅಲ್ಲ. ಆದರೂ ಅವಳು ನನಗೆ ಯಾಕೆ ಒಲಿದಳು ಅನ್ನೋದು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.
ಬ್ಯಾಂಕಿಗೆ ಬ್ಯಾಗ್ ನೇತು ಹಾಕ್ಕೊಂಡು 5 ವರ್ಷಗಳ ಹಿಂದೆ ಕೆಂಪು ಬಸ್ಸಿನಲ್ಲಿ ಸೀಟ್ ಹಿಡಿದು ಹೋಗ್ತಾ ಇದ್ದ ನನಗೆ ಹೇಗೆ ಈ ಥರ ಲಕ್ಷಾಂತರ ಜನರನ್ನು ಕಟ್ಟಿದ್ಲು? ಯಾಕೆಂದರೆ ಹಿನ್ನೆಲೆ ಏನೂ ಇಲ್ಲ, ಒಂದು ಮಠವಾಗಲಿ ಸಂಸ್ಥಾನವಾಗಲಿ ಏನೂ ಇಲ್ಲದ ಒಬ್ಬ ಸಾಮಾನ್ಯ ಮನುಷ್ಯರ ಜೊತೆಗೆ ಹೇಗೆ ಎಲ್ಲವನ್ನು ಮಾಡಲು ಸಾಧ್ಯ? ಇದೇ ನಿಜವಾದ ಪವಾಡ. ಅವಳು ಮನಸ್ಸು ಮಾಡಿದ್ರೆ ಒಂದು ಹುಲ್ಲು ಕಡ್ಡಿಗಳು ತನ್ನ ಕೆಲಸವನ್ನು ಮಾಡಿಕೊಳ್ಳುವ ಶಕ್ತಿ, ಮಾಡಿಸಿಕೊಳ್ಳುವ ಶಕ್ತಿ ಅವಳಿಗಿದೆ. ಆದರೆ ಎಷ್ಟು ಜನ್ಮದ ಪುಣ್ಯದ ಫಲವು ಈ ಹುಲ್ಲುಕಡ್ಡಿಯನ್ನು ಆರಿಸಿಕೊಂಡು ತನ್ನ ಕೆಲಸವನ್ನು ಮಾಡಿಸ್ಕೊತಾ ಇದ್ದಾಳೆ. ಕೊನೆಯ ಸತ್ಯವನ್ನು ಹೇಳಿ ಇವತ್ತು ಯಾಕೆ ಮಾತಾಡ್ತಿದ್ದೀನಿ ನಂಗೆ ಗೊತ್ತಿಲ್ಲ, ನಾನು ಮಾತಾಡಬೇಕು ಅಂದ್ಕೊಂಡಿರಲಿಲ್ಲ, ನಾನೇನೋ ಬೇರೆ ಹೇಳಬೇಕು ಅಂತ ಪುಸ್ತಕ ತೆಗೆದೆ. Don't know why. ಅದಕ್ಕೆ ಗುರು ಸಾರ್ವಭೌಮರ ಒಂದು ಮಾತುಗಳು ಬಹಳ ಮತ್ತೆ ಮತ್ತೆ ನೆನಪಿಗೆ ಬರುತ್ತೆ. ಇದೆಲ್ಲವನ್ನ ಕೂತು ನೋಡಿದಾಗ ರಾಘವೇಂದ್ರ ಸ್ವಾಮಿಗಳು ನವಾಬನಿಂದ ಮಂಚಾಲೆ ಗ್ರಾಮವನ್ನು ಪಡೆದು ಮಂಚಾಲೆ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಮೇನೆ ಒಳಗಡೆ ಬರ್ತಾ ಇದ್ದಾರೆ. ಒಂದು ಪಲ್ಲಕ್ಕಿ ಥರ ಬಿಸಿಲಿರಲ್ಲ, ಕವರ್ ಮಾಡಿರ್ತಾರೆ. ಬಳ್ಳಾರಿಯ ಮಠ ಮಠ ಬಿಸಿಲು. ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಇಳಿಸಿ ಕೆಳಕ್ಕೆ. ಮೇನೆಯನ್ನ ಕೆಳಕ್ಕಿಳಿಸ್ತಾರೆ. ಮೇನೆಯನ್ನ ಕೆಳಕ್ಕಿಳಿಸಿದಂತಹ ವೆಂಕಣ್ಣ ಎಲ್ಲ ಶಿಷ್ಯರು ಬಂದು ಪಾದರಕ್ಷೆಯನ್ನ, ಪಾದುಕೆಯನ್ನ ಇಡ್ತಾರೆ. ಪಾದುಕೆಗಳನ್ನು ತೊಟ್ಕೊಂಡಂತಹ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಡೀರಿ, ನಾನು ನಿಮ್ಮ ಜೊತೆ ನಡ್ಕೊಂಡು ಬರ್ತೀನಿ. ಆಗ ಎಲ್ಲ ಶಿಷ್ಯರು ಕೈ ಮುಗಿದು ಹೇಳ್ತಾರೆ, ತಾವು ಮಹಾಪುರುಷರು, ಪವಾಡ ಪುರುಷರು, ಸಂಕಲ್ಪ ವಿಕಲ್ಪಗಳನ್ನು ಮೀರಿದವರು, ತಮ್ಮಂಥವರು ನಮ್ಮಂತಹವರ ಜೊತೆ ನಡ್ಕೊಂಬರುವುದೇ, ದಯವಿಟ್ಟು ತಾವು ಮೇನೆ ಒಳಗೆ ಕೂತ್ಕೊಳ್ಳಿ, ನಾವು ಕರ್ಕೊಂಡು ಹೋಗ್ತೀವಿ. ಆಗ ಗುರು ಸಾರ್ವಭೌಮರು ಆಡಿದ ಒಂದು ಮಾತು ದಿನಕ್ಕೆ ಕನಿಷ್ಠ 10ರಿಂದ 15 ಸರಿ ಜ್ಞಾಪಿಸ್ಕೋತೀನಿ. ಗುರು ಸಾರ್ವಭೌಮ ಗುರು ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ವೆಂಕಣ್ಣ, ನಾನು ನಿಮ್ಮಂತೆ ಕೇವಲ ಒಬ್ಬ ಸಾಮಾನ್ಯ ಮನುಷ್ಯ.
ವೆಂಕಣ್ಣ, ನಾನು ನಿಮ್ಮಂತೆ ಒಬ್ಬ ಸಾಮಾನ್ಯ ಮನುಷ್ಯ. ಆ ಶ್ರೀಹರಿ ನಿಮ್ಮ ಜೊತೆ ತಾನಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ನನ್ನ ಮೂಲಕ ಕೆಲವು ಪವಾಡಗಳನ್ನು ಮಾಡಿಸ್ತಿದ್ದಾನೆ ಅಷ್ಟೇ. ಆ ಶ್ರೀಹರಿ ನಿಮ್ಮ ಜೊತೆ ತಾನಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ನನ್ನ ಮೂಲಕ ಕೆಲವು ಪವಾಡಗಳನ್ನು ಮಾಡಿಸ್ತಿದ್ದಾನೆ ಅಷ್ಟೇ. ಇದರಲ್ಲಿ ನನ್ನ ಪಾತ್ರವೇನೂ ಇಲ್ಲ. ಹರಿಚಿತ್ತ ಸತ್ಯ, ಹರಿಚಿತ್ತ ಸತ್ಯ, ಹರಿಚಿತ್ತ ಸತ್ಯ. ಹಾಗೆ ನಾನು ನಿನಗೆ ಹೇಳ್ತೀನಿ ಮಗಳೇ, ಈ ಅಪ್ಪಾಜಿ ನೀನು ಅನ್ಕೊಂಡಾಗಲ್ಲ, ಅವನು ನಿನ್ನ ಹಾಗೆ ಒಬ್ಬ ಸಾಮಾನ್ಯ ಮನುಷ್ಯ. ನೀನೇನನ್ನು ಅನ್ಕೊಂಡಿದ್ದೀಯ, ಅದೇನು ಅಲ್ಲ ಅವನು. ಈ ಅಪ್ಪಾಜಿನೂ ನಿನ್ನ ಹಾಗೆ ಒಬ್ಬ ಸಾಮಾನ್ಯ ಮನುಷ್ಯ. ಆ ಜಗನ್ಮಾತೆ ನಿನ್ನ ಜೊತೆ ಇದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ನನ್ನ ಮೂಲಕ ಲಕ್ಷಾಂತರ ಪವಾಡಗಳನ್ನು ಮಾಡಿಸ್ತಿದ್ದಾಳೆ ಅಷ್ಟೇ. ಆ ಜಗನ್ಮಾತೆ ನಿನ್ನ ಜೊತೆ ತಾನಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ ನನ್ನ ಮೂಲಕ ಲಕ್ಷಾಂತರ ಪವಾಡಗಳನ್ನು ಮಾಡಿಸ್ತಿದ್ದಾಳೆ ಅಷ್ಟೇ. ಇದರಲ್ಲಿ ಸತ್ಯವಾಗಿ ನನ್ನ ಪಾತ್ರವೇನೂ ಇಲ್ಲ. ಅವಳೊಬ್ಬಳೇ ಸತ್ಯ, ಅವಳೊಬ್ಬಳೇ ಸತ್ಯ, ಅವಳೊಬ್ಬಳೇ ಸತ್ಯ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ.